Sanjevani.
ಅವರೇ, ಎ ಯು ಟಿ ಸಿ ನಾಯಕರಾದ ಕಾಮ್ರೇಡ್ ಸೋಮಶೇಖರ್ ಅವರೇ, ಅಖಿಲ ಭಾರತ ಅಧ್ಯಕ್ಷರಾದ ಕಾಮ್ರೇಡ್ ರಾಧಾಕೃಷ್ಣ ಅವರೇ, ಶ್ರೀಯುತ ಅಲ್ಲಂ ಪ್ರಭು ಬೆಟ್ಟದೂರವರೇ, ಉಗ್ರ ನಿಮಿಷ ಉಗ್ರ ನರಸಿಂಹ ಗೌಡರವರೇ, ಆರೋಗ್ಯ ಕ್ಷೇತ್ರದಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥ ಆತ್ಮೀಯ ಆಶಾ ಸೋದರಿಯರೇ, ಬಾಣಂತಿಯರಿಗೆ, ಗರ್ಭಿಣಿ ಸ್ತ್ರೀಯರಿಗೆ ಆರೋಗ್ಯ ಭರವಸೆ ನೀಡುವ ಆಶಾದಾಯಕ ಶಕ್ತಿ ನೀವು. ಇವತ್ತು ಹೋರಾಟ ಕಟ್ಟಬೇಕು ಅಂತ ಬೇರೆ ಬೇರೆ ಜಿಲ್ಲೆಗಳಿಂದ ಶ್ರಮ ವಹಿಸಿ ಬಂದಿದ್ದೀರಾ. ನಿಮ್ಮಿಂದ ನನಗನ್ಸುತ್ತೆ ಹೋರಾಟಕ್ಕೆ ಒಂದು ಹೊಸ ನಿರ್ವಚನ ಹೇಳಿದ್ದೀರಾ, ಹೊಸ ಅರ್ಥ ಕೊಟ್ಟಿದ್ದೀರಾ. ಯಾಕಂದ್ರೆ ಈ ಹೋರಾಟ ಶುರುವಾಗಿದ್ದು ಹದಿನೈದು ವರ್ಷಗಳ ಹಿಂದೆ. ಸತತವಾಗಿ ಪ್ರತಿ ವರ್ಷ ಇಂಥ ಹೋರಾಟ ನಂಬಿಕೊಂಡು ಬಂದಿದ್ದೀರಾ. ನಿಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಸರ್ಕಾರಗಳ ಮೇಲೆ ಒತ್ತಾಯವನ್ನು ಹಾಕಿದ್ದೀರಾ ನೀವು. ನಿಮಗೆ ಪ್ರೋತ್ಸಾಹಧನ ಸಿಗ್ತಾ ಇದೆ, ಸ್ವಲ್ಪ ಮಟ್ಟಕ್ಕೆ, ಪೂರ್ತಿ ಸಿಗ್ತಾ ಇಲ್ಲ, ಸಾಕಷ್ಟು ಅನ್ಯಾಯ ಆಗಿದೆ. ಆದರೆ ಪ್ರೋತ್ಸಾಹ ಧನ ಕೊಡ್ತಾ ಇದ್ದಾರೆ. ನಿಮಗೆ ಯಾವ ರೀತಿ ಪ್ರೋತ್ಸಾಹವನ್ನು ಸರ್ಕಾರ ನೀಡ್ತಾ ಇಲ್ಲ. ಗೌರವ ಧನವನ್ನು ನೀಡ್ತಾ ಇದ್ದಾರೆ, ನಿಮ್ಗೆ ಗೌರವವನ್ನು ಕೊಡ್ತಾ ಇಲ್ಲ. ನಿಮ್ಮ ಗೌರವವನ್ನು ನೀವೇ ಹೋರಾಟದಿಂದ ಗೆದ್ದುಕೊಂಡಿದ್ದೀರಾ. ಇಡೀ ಹೋರಾಟ ಇಂಥ ಸಂದರ್ಭದ Socialist Unity Centre of India Communist ಪಕ್ಷದಿಂದ ಅದರ ಪರವಾಗಿ ನಾನು ಇಲ್ಲಿ ಬಂದಿದ್ದೀನಿ. ಅದರ ಪರವಾಗಿ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ನೀಡುತ್ತಾ ಹೋರಾಟದ ಶುಭಾಶಯಗಳನ್ನು ಹೇಳಲು ಇಷ್ಟಪಡ್ತೀನಿ. ಆಶಾ ಸೋದರಿಯರೇ, ನಿಮ್ಮ ಪ್ರಮುಖ ಬೇಡಿಕೆ ಏನು ಇವತ್ತು? ಎಲ್ಲರೂ ಕೂಗಿ ಹೇಳಿ, ಏನು ನಿಮ್ಮ ಪ್ರಮುಖ ಬೇಡಿಕೆ ಇವತ್ತು? ಹದಿನೈದು ಸಾವಿರ ಕನಿಷ್ಠ ದುಡ್ಡು ಕೊಡಿ ಅಂತ ಕೇಳ್ತಾ ಇದ್ದೀರಾ.